ನಾಗಸಾಧುಗಳು ಮೊಘಲರ ವಿರುದ್ಧ ಹೋರಾಟವನ್ನ ಮಾಡಿದ್ರ. ಹಿಂದೂ ಧರ್ಮ ದೇವಾಲಯಗಳನ್ನು ರಕ್ಷಿಸಲು ಸಾಕಷ್ಟು ಯುದ್ಧಗಳಲ್ಲಿ ಪಾಲ್ಗೊಂಡಿದ್ದರು ಈ ನಾಗಸಾಧುಗಳು. ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋವು ತಕ್ಷಣ ನಿಮಗೆ ಸಿಗುತ್ತದೆ. ಗೋಕುಲ್ ಯುದ್ಧ ಸಾವಿರದ ಆರುನೂರ ಅರವತ್ತೊಂಬತ್ತು. ಮಥುರಾ ಮತ್ತು ವೃಂದಾವನದಲ್ಲಿ ದೇವಾಲಯಗಳನ್ನು ನಾಶ ಮಾಡಲು ಔರಂಗಜೇಬ್ ತನ್ನ ಸೇನಾಧಿಕಾರಿ ಅಬ್ದುಲ್ ನಬಿಯನ್ನ ಕಳುಹಿಸಿದಾಗ ನಾಗಸಾಧುಗಳು ಸ್ಥಳೀಯ ಯೋಧರೊಂದಿಗೆ ಸೇರ್ಪಡೆಗೊಂಡು ತೀವ್ರ ಪ್ರತಿರೋಧ ನೀಡಿದರು. ಈ ಹೋರಾಟದಲ್ಲಿ ನಾಗಸಾಧುಗಳು ಮೊಘಲ್ ಸೇನೆಗೆ ಭಾರೀ ನಷ್ಟವನ್ನ ಮಾಡಿದ್ರು. ಕಾಶಿ ವಿಶ್ವನಾಥ ಮತ್ತು ಸೋಮನಾಥ ದೇವಾಲಯಗಳ ರಕ್ಷಣೆ. ಔರಂಗಜೇಬ್ ಪದೇ ಪದೇ ಹಿಂದೂ ದೇವಾಲಯಗಳನ್ನು ನಾಶ ಮಾಡಲು ಪ್ರಯತ್ನಿಸ್ತಾ ಇದ್ದ. ನಾಗಸಾಧುಗಳು ತಮ್ಮ ಸಮರ ಕೌಶಲ್ಯಗಳನ್ನು ಬಳಸಿ ಈ ಕ್ಷೇತ್ರಗಳನ್ನು ರಕ್ಷಿಸ್ತಾ ಇದ್ರು. kumbha Mela ಸಂಘರ್ಷಗಳು. ಮೊಘಲ್ ಸಾಮ್ರಾಜ್ಯ ಕುಂಭಮೇಳದಂತಹ ಹಿಂದೂ ಧಾರ್ಮಿಕ ಆಚರಣೆಗಳನ್ನು ತಡೆ ಹಿಡಿಯಲು ಯತ್ನಿಸುತ್ತಿದ್ದಾಗ ನಾಗಸಾಧುಗಳು ಪ್ರತಿಯಾಗಿ ಹೋರಾಟವನ್ನು ನಡೆಸ್ತಾ ಇದ್ರು. ಕೆಲವೊಂದು ಸಂದರ್ಭಗಳಲ್ಲಿ ಅವರ ಮತ್ತು ಮೊಘಲ್ ಸೇನೆಯ ನಡುವೆ ತೀವ್ರ ಹಿಂಸಾತ್ಮಕ ಸಂಘರ್ಷಣೆಗಳಾಗಿದ್ದು ಇತಿಹಾಸದಲ್ಲಿ ಸೇರ್ಪಡೆಯಾಗಿದೆ. ರಜಪೂತರು ಮರಾಠರ ಜೊತೆಗೆ ಸೇರಿ ನಾಗಸಾಧುಗಳು ಮೊಘಲರ ವಿರುದ್ಧ ಬಂಡಾಯವನ್ನ ಸಾರಿದ್ರು. ನಾಗಸಾಧುಗಳು ಮಹಾರಾಣಾ ಪ್ರತಾಪ್ ಮತ್ತು ಮರಾಠರ ಜೊತೆಗೂಡಿಕೊಂಡು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಹೋರಾಟವನ್ನು ಮಾಡಿದ್ರು. ಅವರು ಪರ್ವತ ಪ್ರದೇಶಗಳು ಮತ್ತು ದಟ್ಟ ಕಾಡುಗಳಲ್ಲಿ ಗೆರಿಲ್ಲಾ ಯುದ್ಧತಂತ್ರಗಳನ್ನು ಬಳಸಿ ಮೊಘಲ್ ಸೇನೆಯನ್ನ ಹಿಮ್ಮೆಟ್ಟಿಸ್ತಾ ಇದ್ರು. ಮೊಘಲ್ ಸಾಮ್ರಾಜ್ಯವು ದೊಡ್ಡ ಸೇನೆ ಹೊಂದಿದ್ದರೂ ನಾಗಸಾಧುಗಳು ಧಾರ್ಮಿಕ ತಪಸ್ಸು ಮತ್ತು ಸಮರ ಕೌಶಲ್ಯಗಳ ಶಕ್ತಿಗಳ ಮೂಲಕ ಪ್ರತಿರೋಧ ತೋರಿದರು. ಅವರ ಹೋರಾಟದಿಂದ ಮೊಘಲ್ ಸಾಮ್ರಾಜ್ಯವು ಎಲ್ಲೆಡೆ ಸಂಪೂರ್ಣ ನಿಯಂತ್ರಣ ಸಾಧಿಸಲು ಸಾಧ್ಯವಾಗಲಿಲ್ಲ. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲೂ ಕೂಡ ನಾಗಸಾಧುಗಳು ಸ್ವಾತಂತ್ರ್ಯದ ಪರವಾಗಿ ಹೋರಾಟವನ್ನು ಮಾಡಿದರು. ಇನ್ನಷ್ಟು ನಾಗಸಾಧುಗಳ ಬಗ್ಗೆ ಮಾಹಿತಿಯನ್ನು ತಿಳಿಬೇಕು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಒಮ್ಮೆ ಹೇಳಿ ಹರ ಹರ ಮಹಾದೇವ್.